Hello students, welcome to YouTube channel. ಇಂದಿನ ಈ ವಿಡಿಯೋದಲ್ಲಿ 8ನೇ ತರಗತಿ ಗಣಿತ ಭಾಗ 1 ಚತುರ್ಭುಜಗಳ ಪರಿಚಯ ಅಭ್ಯಾಸ 3.3 ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಶ್ನೆ 1, ಸಮಾಂತರ ಚತುರ್ಭುಜ ABCDಯನ್ನು ಕೊಡಲಾಗಿದೆ. ಕೆಳಗಿನ ಹೇಳಿಕೆಗಳನ್ನು ಸಂಬಂಧಿಸಿದ ವಾಕ್ಯ ಅಥವಾ ಗುಣವನ್ನು ಬಳಸಿ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, AD ಸಮ BC ಆಗಿರುತ್ತೆ. ಅಂದರೆ ಏನಿಲ್ಲಿ AD ಕೊಟ್ಟಿದ್ದಾರೆ. AD, ಈ ADಯು ಏನಾಗಿದೆ? BCಗೆ ಏನಾಗಿದೆ? ಸಮಾಂತರ ಚತುರ್ಭುಜ. ಅಂದರೆ ಅಭಿಮುಖ ಬಾಹುಗಳು, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಏನಾಗಿರ್ತವೆ? ಪರಸ್ಪರ ಸಮ ಆಗಿರ್ತವೆ ಅಂತ ಗೊತ್ತಿದೆ ನಮಗೆ. ಆದ ಕಾರಣ ಏನು ಮಾಡ್ತೀನಿ, AD ಅಭಿಮುಖ ಬಾಹು ಯಾವುದು? BC ಅಂತ ಬರೆದಿದ್ದೀನಿ. ಇಲ್ಲಿ ನೋಡಿ, DCB ಅಂತ ಕೊಟ್ಟಿದ್ದಾರೆ. DCB, ಈ DCB ಏನಾಗಿರ್ತದೆ? DABಗೆ ಏನಾಗಿರ್ತದೆ? ಸಮ ಆಗಿರ್ತದೆ. ಅಂದರೆ ಸಮಾಂತರ ಚತುರ್ಭುಜ, ಇದೊಂದು ಸಮಾಂತರ ಚತುರ್ಭುಜ ಆಗಿದ್ದರೆ ಇದರ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತದೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನಮಗೆ? DCB ಅಂತ ಕೊಟ್ಟಿದ್ದಾರೆ. ಈ ಕೋನ ಸಿಯ ಅಭಿಮುಖ ಕೋನ ಯಾವುದು? ಕೋನ ಎ. ಇದನ್ನು ನಾನು ಯಾವ ರೀತಿಯಾಗಿ ಬರಿತೀನಿ? DAB. ಯಾಕೆ? ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತವೆ. ಅಂದರೆ ಕೋನ ಸಿ is equal to ಕೋನ ಎ ಅಂತ ಬರೆದಿದ್ದೀನಿ. ಇದಾದ ನಂತರ OC ಅಂತ ಇದೆ ಇಲ್ಲಿ. ಇಲ್ಲಿ ನೋಡಿ, OC ಅಂದರೆ AC ಒಂದು ಕರ್ಣ ಆಗಿರ್ತದೆ. ಈ AC ಏನಾಗಿದೆ? ಕರ್ಣ ಆಗಿದೆ. ಇದು ಏನಾಗಿದೆ, ಏನಂತ ಕೊಟ್ಟಿದ್ರೆ ಇಲ್ಲಿ? OC ಅಂತ ಕೊಟ್ಟರೆ OC ಏನಾಗಿರ್ತದೆ? OAಗೆ ಸಮನಾಗಿರ್ತದೆ. ಯಾಕಂದರೆ ಸಮಾಂತರ ಚತುರ್ಭುಜದ ಕರ್ಣಗಳು ಏನಾಗಿರ್ತವೆ? ಪರಸ್ಪರ ಅರ್ಧಿಸ್ತವೆ. ಯಾವ ರೀತಿಯಾಗಪ್ಪ ಅಂತಂದರೆ, ಇಲ್ಲಿ ನೋಡಿ, ಇದು ಒಂದು ರೇಖೆ ಅಂತ ನಾನು ತಗೊಂಡಿದ್ದೀನಿ. ಇದನ್ನು ಏನು ಮಾಡ್ತದೆ? ಇನ್ನೊಂದು ರೇಖೆ ಛೇದಿಸಿದಾಗ ಏನು ಮಾಡ್ತದೆ? ಇದು ಒಂದು ಭಾಗ, ಇದು ಒಂದನೇ ಭಾಗ ಮತ್ತು ಇದು ಎರಡನೇ ಭಾಗ. ಈ ರೇಖೆ ಏನು ಮಾಡ್ತದೆ? ಈ ಒಂದು ರೇಖೆಯನ್ನು ಛೇದಿಸುತ್ತೆ. ಛೇದಿಸಿದಾಗ ಏನಾಗ್ತದೆ? ಈ ರೇಖೆಯು ಎರಡು ಭಾಗಗಳಾಗಿ, ಯಾವುದು ಎಂಥ ಭಾಗಗಳು? ಸಮಭಾಗಗಳಾಗಿ ವಿಂಗಡಿಸಲಾಗ್ತದೆ. ಅದಕ್ಕೆ ನಾನು ಇಲ್ಲಿ ಏನು ಬರ್ತೀನಿ? OC is equal to OA ಆಗಿರ್ತದೆ. ಯಾಕಂದರೆ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುವವು. ನೋಡಿ, ಇಲ್ಲಿ ನಾಲ್ಕೇನಿದೆ, DAB ಅಂದರೆ DAB ಮತ್ತು CDA ಅಂತ ಕೊಟ್ಟಿದ್ದಾರೆ. CDA ಅಂದರೆ ಈ ಕೋನ ಎ ಇದೆಯಲ್ಲ, ಈ ಕೋನ ಎ ಮತ್ತು ಈ ಕೋನ ಡಿ ಏನಾಗಿದೆ? ಇದು ಒಂದೇ ಬದಿಯಲ್ಲಿವೆ. ಈ ರೀತಿಯಾಗಿ ಎರಡು ಕೋನಗಳು ಒಂದೇ ಬದಿಯಲ್ಲಿದ್ದರೆ ಆ ಎರಡು ಕೋನಗಳ ಮೊತ್ತ ಎಷ್ಟಾಗಿರ್ತದೆ ನಮಗೆ? 180 ಡಿಗ್ರಿ ಆಗಿರ್ತದೆ. ಇಲ್ಲಿ ನೋಡಿ, DAB, DAB ಈ ಕೋನ ಮತ್ತು CDA ಈ ಕೋನ, ಡಿ ಕೋನ, ಈ ನಡುವೆ ಅದಾವಲ್ಲ ಎ ಮತ್ತು ಡಿ ಅಂತ ಇದ್ದಾವಲ್ಲ, ಅವೇನು ಮಾಡ್ತವೆ? ಕೋನಗಳನ್ನು ಪ್ರತಿನಿಧಿಸ್ತವೆ.
ಇಲ್ಲಿ ಕೋನ ಎ ಮತ್ತು ಕೋನ ಡಿ ಒಂದೇ ಬದಿಯಲ್ಲಿರುವ ಕಾರಣ ಅದನ್ನು ನಾನು 180 ಡಿಗ್ರಿ, ಯಾಕಂದರೆ ಅವೆರಡು ಕೋನಗಳ ಮೊತ್ತ 180 ಡಿಗ್ರಿ ಇರ್ತದೆ. ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಏನಾಗಿರ್ತವೆ? ಪರಿಪೂರಕ ಕೋನಗಳಾಗಿರ್ತವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ಪ್ರಶ್ನೆ 2, ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜಗಳಲ್ಲಿ ಅವ್ಯಕ್ತ ಪದಗಳಾದ ಎಕ್ಸ್ ವೈ ಜೆಡ್ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಇಲ್ಲಿ? ಚತುರ್ಭುಜಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವು ಬೆಲೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಮತ್ತು ಎಕ್ಸ್ ವೈ ಜೆಡ್ ಬೆಲೆಗಳನ್ನು ಕೊಟ್ಟಿಲ್ಲ. ಅದಕ್ಕೆ ನಾವೇನು ಮಾಡ್ಬೇಕು ಇವಾಗ? ಎಕ್ಸ್ ವೈ ಜೆಡ್ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಾ ಏನು ಮಾಡಿದ್ದೀನಿ ಇಲ್ಲಿ ಎಕ್ಸ್ದ ಬೆಲೆಯನ್ನು ಫಸ್ಟು ಕಂಡುಹಿಡಿತೀನಿ ನಾನು. ಎಕ್ಸ್ ಪ್ಲಸ್ ಕೋನ ಬಿ, ಇಲ್ಲಿ ಏನು ಕೊಟ್ಟಿದ್ದಾರೆ? ಕೋನ ಬಿ 100 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ is equal to 180 degree ಅಂತ ಬರ್ಕೊಂಡಿದ್ದೀನಿ. ಯಾಕಂದರೆ ಒಂದೇ ಬದಿಯಲ್ಲಿನ ಕೋನಗಳು ಪಾರ್ಶ್ವಕೋನಗಳಾಗಿವೆ. ಈ ಎರಡು ಪಾರ್ಶ್ವಕೋನಗಳ ಮೊತ್ತ ಏನಾಗಿರ್ತದೆ? 180 ಡಿಗ್ರಿ ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ಕೋನ ಬಿ ಬೆಲೆಯನ್ನು 100 ಡಿಗ್ರಿ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ನಾನು 100 ಡಿಗ್ರಿ ಅಂತ ಬರ್ಕೊಂಡಿದ್ದೀನಿ. Is equal to 180 degree, ಯಾಕಂದರೆ ಎರಡು ಕೋನಗಳು ಪಾರ್ಶ್ವಕೋನಗಳು. ಇವಾಗ ಇಲ್ಲಿ 100 ಇದೆಯಲ್ಲ, ಈ 100ನ್ನು ನಾನು ಬಲಗಡೆ ತಂದಾಗ ಈ ಕಡೆ ಬರ್ತದೆ, ಬಲಗಡೆ ಬರ್ತದೆ. 180 ಮೈನಸ್ 100 ಡಿಗ್ರಿ, 180ರಲ್ಲಿ 100 ಕಳೆದಾಗ ಎಷ್ಟು ಬರ್ತದೆ ನಮಗೆ? 80 ಡಿಗ್ರಿ ಬರ್ತದೆ. ಹಾಗಾದರೆ ಎಕ್ಸ್ನ ಬೆಲೆ ಎಷ್ಟು? 80 ಡಿಗ್ರಿ. ಇವಾಗ ನೋಡಿ ಇಲ್ಲಿ ಕೋನ, ಇಲ್ಲಿ ನೋಡಿ ಇದು ಬಿ, ಕೋನ ಬಿ ಈಕ್ವಲ್ ಟು 100 ಡಿಗ್ರಿ ಅಂತ ಇದೆ. ಇದರ ಅಭಿಮುಖ ಕೋನ ಯಾವುದು? ವಾಯ್ ಇದೆ. ಹಾಗಾದರೆ ನಾವು ಈಗಾಗಲೇ ಮುಂದೆ ಹೇಳಿದೆ ನಾನು, ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಏನಾಗಿರ್ತದೆ? ಸಮವಾಗಿರ್ತದೆ ಅಂತ ಹೇಳಿದ್ದೀನಿ. ಇಲ್ಲಿ 100 ಡಿಗ್ರಿ ಇದ್ದರೆ ಕೋನ ವಾಯ್ ಸಮೇತ ಎಷ್ಟಿರ್ತದೆ? 100 ಡಿಗ್ರಿ ಇರುತ್ತೆ. ಇದಾದ ನಂತರ ಇವಾಗಲೇ ಆದರೆ ನಾವು ಏನು ಮಾಡಿದ್ವಿ? ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದ್ವಿ. ಇಲ್ಲಿ ಎಷ್ಟಿತ್ತು? ಎಕ್ಸ್ನ ಬೆಲೆ 80 ಡಿಗ್ರಿ ಇದೆ. ಈ ಎಕ್ಸ್ಗೆ ಅಭಿಮುಖವಾದ ಕೋನ ಯಾವುದು? ಜೆಡ್ ಇದೆ. ಹಾಗಾದರೆ ನಮ್ಗೆ ಗೊತ್ತಿದೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಏನಾಗಿರ್ತದೆ? ಸಮ ಆಗಿರ್ತದೆ. ಇದು 80 ಇತ್ತಪ್ಪ ಅಂತಂದರೆ ಇದನ್ನು ಸಮೇತ ಏನಿರ್ತದೆ? 80 ಡಿಗ್ರಿ ಇರುತ್ತೆ. ಆದ ಕಾರಣ ಜೆಡ್ನ ಬೆಲೆ ಎಷ್ಟು? 80 ಡಿಗ್ರಿ ಅಂತ ನಾನು ಬರ್ಕೊಂಡಿದ್ದೀನಿ. ಇದಾದ ನಂತರ ಪ್ರಶ್ನೆ 2, ಇಲ್ಲಿ ನೋಡಿ, ಇಲ್ಲಿ ಬಿ ಬೆಲೆ ಕೊಟ್ಟಿದ್ದಾರೆ, ಇಲ್ಲಿ ಎಕ್ಸ್ನ ಬೆಲೆಯನ್ನು ಕೊಟ್ಟಿಲ್ಲ. ನೋಡಿ, ಇದು ಸಮಾಂತರ ರೇಖೆಗಳಾದರೆ ಇದು ಒಂದೇ ಬದಿಯಲ್ಲಿರ್ತಕ್ಕಂಥ ಕೋನಗಳಾಗಿವೆ. ನಾ ಹೇಳಿದೆ ಪಾರ್ಶ್ವಕೋನಗಳು, ಒಂದೇ ಬದಿಯಲ್ಲಿರ್ತಕ್ಕಂಥ ಕೋನಗಳೇ ಪಾರ್ಶ್ವಕೋನಗಳು ಅಂತ ಕರಿತೀವಿ. ಈ ಎರಡು ಕೋನಗಳ ಮೊತ್ತ ಎಷ್ಟಿರ್ತದೆ ನಮಗೆ? 180 ಡಿಗ್ರಿ ಇರ್ತದೆ. ಇವಾಗ ಎಕ್ಸ್ ಬೆಲೆ ಗೊತ್ತಿಲ್ಲ ನನಗೆ, ಇಲ್ಲಿ ಬಿ ಬೆಲೆ ಕೊಟ್ಟಿದ್ದಾರೆ 50 ಡಿಗ್ರಿ ಅಂತ ಬರ್ಕೊಂಡಿದ್ದೀನಿ. ಇವಾಗ ನಾನು 50ನ್ನು ಆ ಕಡೆ ತಗೊಂಡು ಹೋದಾಗ ಏನಾಗಿರ್ತದೆ? ಪ್ಲಸ್ ಇದ್ದಿದ್ದು ಮೈನಸ್ ಚಿಹ್ನೆಯಾಗಿ ಬದಲಾಗ್ತದೆ. ಎಕ್ಸ್ is equal to ಎಷ್ಟು? 180ರಲ್ಲಿ 50 ಕಳೆದಾಗ ಎಷ್ಟು ಬರ್ತದೆ ನಮಗೆ? 130 ಡಿಗ್ರಿ ಬಂತು. ಎಕ್ಸ್ನ ಬೆಲೆ ಎಷ್ಟು? ಇಲ್ಲಿ ಬರಿತೀನಿ ನಾನು. ಎಕ್ಸ್ನ ಬೆಲೆ 130 ಡಿಗ್ರಿ. ಇವಾಗ ನೋಡಿ, ಎಕ್ಸ್ಗೆ ಅಭಿಮುಖವಾದ ಬಾಹು ಯಾವುದು, ಕೋನ ಯಾವುದು? ಇಲ್ಲಿ ವಾಯ್ ಇದೆ. ಹಾಗಾದರೆ ಏನು, ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತವ. ಅದಕ್ಕೆ ನಾ ಏನು ಮಾಡ್ತೀನಿ, ವಾಯ್ is equal to ಸಮೇತ 130 ಡಿಗ್ರಿ ಬರಿತೀನಿ. ಯಾಕೆ ಬರೆದೀನಿ ಗೊತ್ತಾಯ್ತಲ್ಲ? ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮವಾಗಿರ್ತದೆ ಮತ್ತು ಎಕ್ಸ್ನ ಬೆಲೆ ಎಷ್ಟಿರ್ತದೆ ಇಲ್ಲಿ ನಮಗೆ 130 ಡಿಗ್ರಿ ಅಂತ ನಾವು ಇವಾಗಾದರೂ ಕಂಡುಹಿಡ್ದೇವೆ. ಹಾಗಾದರೆ ವಾಯ್ನ ಎಷ್ಟಿರ್ತದೆ ನಮಗೆ? 130 ಡಿಗ್ರಿ ಇರುತ್ತೆ. ಇದಾದ ನಂತರ ಇಲ್ಲಿ ನೋಡಿ, ಕೋನ ಬಿ ನೋಡಿ, ಇಲ್ಲಿ ಏನಿದೆ? ಕೋನ ಬಿ ಎಷ್ಟಿದೆ? 50 ಡಿಗ್ರಿ ಇದೆ. ಹಾಗಾದರೆ ಈ ಕೋನ ಬಿಯ ಅಭಿಮುಖ ಕೋನ ಇಲ್ಲಿ ನೋಡಿ, ಇದೆಷ್ಟಾಗುತ್ತೆ? ಇದು 50 ಆಗುತ್ತೆ. ಇವಾಗ ಇದು 50 ಆಯ್ತಪ್ಪ ಅಂತಂದ್ರೆ ಇಲ್ಲಿ ಒಂದು ರೇಖೆ ಇದೆ. ಆ ಒಂದು ರೇಖೆಯನ್ನು ಎಳೆದಾಗ ಏನಾಗ್ತದೆ? ಅದು ಸರಳ ಯುಗ್ಮ ಕೋನಗಳಾಗ್ತವೆ. ಈ ಸರಳ ಯುಗ್ಮ ಕೋನಗಳ ಮೊತ್ತ ಎಷ್ಟಿರ್ತದಪ್ಪ ಅಂತಂದರೆ 180 ಡಿಗ್ರಿ ಇರ್ತದೆ. ಇದು 50 ಆಯ್ತಪ್ಪ ಅಂತಂದರೆ ನಮಗೆ ಜೆಡ್ ಎಷ್ಟು ಸಿಗ್ತದೆ? ಜೆಡ್ ಎಷ್ಟು? 130 ಡಿಗ್ರಿ ಸಿಗ್ತದೆ. ಪ್ರಶ್ನೆ 3 ನೋಡಿ, ಒಂದು ಚತುರ್ಭುಜ ಕೊಟ್ಟಿದ್ದಾರೆ, ಸಮಾಂತರ ಚತುರ್ಭುಜ. ಇಲ್ಲೇನು ಮಾಡಂತಿದ್ದ ಕೊಟ್ಟಿದ್ದಾರೆ, ಎಕ್ಸ್ನ ಬೆಲೆ, ವೈನ ಬೆಲೆ, ಜೆಡ್ನ ಬೆಲೆಯನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಎರಡು ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಅಲ್ಲದರ ನಡುವೆ ಉಂಟಾಗುವ ಕೋನಗಳು ಏನಾಗಿರ್ತವೆ? ಎರಡು ಕೋನಗಳು ಸಮವಾಗಿರ್ತವೆ. ಇಲ್ಲಿ ನೋಡಿ, ಎರಡು ಕೋನಗಳು ಏನಾಗಿವೆ? ಪರಸ್ಪರ ಛೇದಿಸಿದವೆ. ಈ ಕೋನವನ್ನು ಏನಂತ ಕೊಟ್ಟಿದ್ದಾರೆ ಅವರು? 90 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದರ ಎದುರಿನ ಕೋನವು ಏನಾಗಿರ್ತದೆ? ಈ ಎಕ್ಸ್ನ ಬೆಲೆ ಏನಾಗಿರ್ತದೆ? 90 ಡಿಗ್ರಿನೂ ಆಗಿರ್ತದೆ. ಯಾಕಂದರೆ ಇಲ್ಲಿ ನೋಡಿ, ಎಕ್ಸ್ is equal to 90 degree ಅಂತ ಬರ್ಕೊಂಡಿದ್ದೀನಿ. ಯಾಕೆ? ಶೃಂಗಾಭಿಮುಖ ಕೋನಗಳೇನಾಗಿರ್ತವೆ? ಸಮ ಆಗಿರ್ತದೆ. ಈ ಕೋನದ ಬೆಲೆ 90 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೇನು ಇದಕ್ಕೆ ಅಭಿಮುಖವಾದ ಕೋನ ಏನಾಗಿರ್ತದೆ? 90 ಡಿಗ್ರಿ ಆಗಿರ್ತದೆ. ಹಾಗಾದರೆ ನಮಗೆ ಎಕ್ಸ್ ಬೆಲೆ 90 ಡಿಗ್ರಿ ಅಂತ ಸಿಕ್ತಿಲ್ಲಿ. ನಂತರ ಈ ತ್ರಿಭುಜ AOD ನೋಡಿ, ಈ ತ್ರಿಭುಜ AODಯಲ್ಲಿ ಕೋನ ಎಕ್ಸ್ ಪ್ಲಸ್ ಕೋನ ವೈ ಪ್ಲಸ್ ಕೋನ 30 ಡಿಗ್ರಿ is equal to 180 degree ಅಂತ ಬರ್ಕೊಂಡಿದ್ದೀನಿ. ನಮಗೆ ಈಗಾಗಲೇ ಗೊತ್ತು, ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರ್ತದೆ? 180 ಡಿಗ್ರಿ ಇರುತ್ತೆ ಅನ್ನೋದು ಗೊತ್ತಿದೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತ ಬರ್ಕೊಂಡು ಕೋನ ಎಕ್ಸ್ ಪ್ಲಸ್ ಕೋನ ವೈ ಪ್ಲಸ್ 30 ಡಿಗ್ರಿ ಅಂತ ಬರ್ಕೊಂಡಿದ್ದೆ. ನಮಗೆ ಎಕ್ಸ್ನ ಬೆಲೆ ಏನು ಸಿಕ್ಕಿದೆ ಆಗಲೇ 90 ಡಿಗ್ರಿ ಅಂತ. ಎಕ್ಸ್ನ ಬೆಲೆ 90 ಡಿಗ್ರಿ ಹಾಕಿದ್ದೀನಿ, ಪ್ಲಸ್ ಇದು 30 ಡಿಗ್ರಿ ಪ್ಲಸ್ ವಾಯ್ನ ಬೆಲೆ ಗೊತ್ತಿಲ್ಲ. ನಮಗೇನು ಮಾಡೋಕೆ ಇವಾಗ ವಾಯ್ನ ಬೆಲೆ ಕಂಡುಹಿಡಿಬೇಕು. Is equal to 180 degree. ಈ 90 ಪ್ಲಸ್ ಮತ್ತು 30ನ್ನು ಕೂಡಿದಾಗ ನಮಗೆ 120 ಬರುತ್ತೆ. ಈ 120ನ್ನು ನಾನು ಬಲಗಡೆ ಒಯ್ದಾಗ ಅದೇನಾಗುತ್ತೆ? ಮೈನಸ್ ಆಗಿ ಬದಲಾಗುತ್ತೆ. ಈ 180ರಲ್ಲಿ 120ನ್ನು ಕಳೆದ ನಮಗೆ 60 ಡಿಗ್ರಿ ಬರುತ್ತೆ. ಹಾಗಾದರೆ ಕೋನ ವಾಯ್ದ ಬೆಲೆ ನಮಗೆ ಸಿಕ್ತು, 60 ಡಿಗ್ರಿ ಸಿಕ್ತು. ಕೋನ ವಾಯ್ದ ಬೆಲೆ ಎಷ್ಟು? 60 ಡಿಗ್ರಿ. ಇವಾಗ ಇಲ್ಲಿ ನೋಡಿ, ಜಡ್ನ ಬೆಲೆಯನ್ನು ಕಂಡುಹಿಡಿಬೇಕು ನಾವು. ನಾ ಏನು ಬರ್ದೇನೆ ಇಲ್ಲಿ? ಕೋನ ವೈ is equal to ಕೋನ ಜಡ್ ಅಂತ ಬರ್ದೇನೆ. ಕೋನ ವಾಯ್ದ ಬೆಲೆ 60 ಡಿಗ್ರಿ ಇದ್ದರೆ ಕೋನ ಜಡ್ನ ಬೆಲೆನೂ 60 ಡಿಗ್ರಿ ಆಗುತ್ತೆ ಅಂತ ಬರ್ದೇನೆ. ಯಾಕಪ್ಪ ಅಂತಂದರೆ ಇಲ್ಲಿ ನೋಡಿ, ಈ ರೀತಿಯಾಗಿದೆ ಅದು ನೋಡಿ, ಈ ರೀತಿಯಾಗಿದೆ ಈ ಚಿತ್ರ ನೋಡಿ. ಇಲ್ಲಿ ವಾಯ್ ಇದೆ, ಇಲ್ಲಿ ಜೆಡ್ ಇದೆ. ಈ ರೀತಿಯಾಗಿ ಜೆಡ್ ಶೇಪ್ ಅಂತ ಬಂತಂದರೆ, ಜೆಡ್ ಆಕಾರದಲ್ಲಿ ಇತ್ತಪ್ಪ ಅಂತಂದ್ರೆ ಅಂಥದಕ್ಕೆ ನಾವೇನಂತ ಕರಿತೀವಿ? ಪರ್ಯಾಯ ಕೋನಗಳು ಅಂತ ಕರಿತೀವಿ. ಇದು ಒಂದು ಸಮಾಂತರ ರೇಖೆಯಾಗಿತ್ತಪ್ಪ ಅಂತಂದರೆ, ಇದು ಸಮಾಂತರ ರೇಖೆಯಾಗಿತ್ತಪ್ಪ ಅಂತಂದರೆ ಇಲ್ಲಿ ಏನಾಗಿರುತ್ತೆ, ಒಂದು ಛೇದಕ ಬಂದಾಗ ಈ ರೀತಿಯಾಗಿ ನಮಗೆ ಜೆಡ್ ಆಕಾರದಲ್ಲಿರ್ತಕ್ಕಂಥ ಒಂದು ಆಕೃತಿ ಬರುತ್ತೆ. ಅವಾಗ ಏನಾಗಿರ್ತದೆ, ಅದು ಪರ್ಯಾಯ ಕೋನಗಳು ಅಂದರೆ ಕೋನ ವಾಯ್ ಏನಾಗಿರ್ತದೆ, ಕೋನ ಜೆಡ್ಗೆ ಸಮನಾಗಿರ್ತದೆ ಅಂತ ಹೇಳ್ತೀವಿ. ಜೆಡ್ is equal to ಎಷ್ಟು ಬಂತು ಇಲ್ಲಿ? 60 ಡಿಗ್ರಿ ಅಂತ ಬಂತು. ನಂತರ ಪ್ರಶ್ನೆ 4 ಇಲ್ಲಿ ನೋಡಿ, ಇಲ್ಲಿ ಏನೇನು ಮಾಡ್ಬೇಕು ನಾವು? ಕೋನ ಎಕ್ಸ್, ಕೋನ ವಾಯ್ ಮತ್ತು ಕೋನ ಜೆಡ್ಗಳ ಬೆಲೆಯನ್ನು ಕಂಡುಹಿಡಿಬೇಕು. ನಾನೇನು ಮಾಡಿದ್ದೀನಿ ಇಲ್ಲಿ ಒಂದೇ ಬದಿಯಲ್ಲಿರ್ತಕ್ಕಂಥ ಕೋನಗಳನ್ನು ತಗೊಂಡಿದ್ದೀನಿ. ಇಲ್ಲಿ ಕೋನ ಎಕ್ಸ್ ಮತ್ತು ಒಂದೇ ಬದಿಯಲ್ಲಿ ಅಂದರೆ ಪಾರ್ಶ್ವಕೋನಗಳು. ಈ ಪಾರ್ಶ್ವಕೋನಗಳ ಮೊತ್ತ ಎಷ್ಟಿರುತ್ತೆ ನಮಗೆ? 180 ಡಿಗ್ರಿ ಇರ್ತದೆ. ನಮಗೆ ಎಕ್ಸ್ನ ಬೆಲೆ ಗೊತ್ತಿಲ್ಲ, ಆದರೆ ಉಳಿದಂಥ ಬೆಲೆ ಒಂದು ಕೋನದ ಬೆಲೆ ಸಿಕ್ಕಿದೆ ಆಗಲೇ ನಮಗೆ 80 ಡಿಗ್ರಿ ಅಂತ ಬರ್ಕೊಂಡಿದ್ದೀನಿ. ಈ 80ನ್ನು ನಾನು ಬಲಗಡೆ ಒಯ್ದಾಗ ಅದೇನಾಗುತ್ತೆ? ಮೈನಸ್ ಆಗುತ್ತೆ. ಹಾಗಾದರೆ 180ರಲ್ಲಿ 80 ಕಳೆದ್ರೆ ಎಷ್ಟು? 100 ಡಿಗ್ರಿ ಬರ್ತದೆ. ಹಾಗಾದರೆ ಎಕ್ಸ್ನ ಬೆಲೆ ಎಷ್ಟು ನಮಗೆ? 100 ಡಿಗ್ರಿ ಗೊತ್ತಾಯಿತು. ಈ ಎಕ್ಸ್ನ ಬೆಲೆ ಎಷ್ಟು ಗೊತ್ತಾಯ್ತು ನಮಗೆ? 100 ಡಿಗ್ರಿ ಅಂತ ಗೊತ್ತಾಯಿತು. ಇವಾಗ ಇಲ್ಲಿ ನೋಡಿ, ಇದು 80 ಡಿಗ್ರಿ ಇದೆ. ಇದು ಒಂದು ಸಮಾಂತರ ಚತುರ್ಭುಜನ. ಈ ಸಮಾಂತರ ಚತುರ್ಭುಜದ ಅಭಿಮುಖ ಕೋನವು ಏನಾಗಿರ್ತದೆ ನಮಗೆ? ಸಮ ಅಂತ ಹೇಳಿದ್ದೀನಿ. ಹಾಗಾದರೆ ಇದು 80 ಡಿಗ್ರಿ ಇದ್ದರೆ ಕೋನ ವಾಯಿನ ಬೆಲೆ ಎಷ್ಟು ಸಿಗುತ್ತೆ ನಮಗೆ? 80 ಡಿಗ್ರಿ. ಯಾಕಂದರೆ ಅಭಿಮುಖ ಕೋನಗಳು ಸಮ ಅಂತ ಗೊತ್ತಾಯಿತು. ಇಲ್ಲಿ ನೋಡಿ, ಕೋನ ಜೆಡ್ ಅಂತ ಇದೆ. ಈ ಅನುರೂಪ ಕೋನಗಳು ಅಂತ ಬರೆದ್ರೆ, ಈ ಅನುರೂಪ ಕೋನಗಳು ಅಂತ ತಿಳ್ಕೊಂಡ್ರೆ ಜೆಡ್ is equal to 80 ಅಂತ, 80 ಯಾಕೆ ಬರ್ದೀನಿ ಅಂತ ಗೊತ್ತಾಗುತ್ತೆ. ಈ ಎರಡು ಸಮಾಂತರ ರೇಖೆಗಳಾದರೆ ನೋಡಿ, ಇಲ್ಲಿ ಹೇಳ್ತೀನಿ, ಎರಡು ಈ ರೀತಿಯಾಗಿದೆ. ಇದು ಸಮಾಂತರ ರೇಖೆಗಳಾದರೆ ಒಂದು ಕೋನವು ಛೇದಿಸಿದಾಗ, ಇದನ್ನು ಒಂದು ರೇಖೆಯು ಛೇದಿಸಿದಾಗ ಏನಾಗ್ತದಪ್ಪ ಅಂತಂದರೆ ಈ ಕೋನ ಮತ್ತು ಈ ಕೋನ ಏನಾಗಿರುತ್ತೆ? ಸಮ ಆಗಿದೆ. ಯಾಕಂದರೆ ನೋಡಿ, ಒಂದೇ ಬದಿಯಲ್ಲಿದೆ. ಈ ಕಡೆ ಇದನ್ನು ಮುಖ ಮಾಡಿದೆ, ಈ ಕಡೆ ಇದನ್ನು ಒಂದೇ ಕಡೆ ಮುಖ ಮಾಡಿರ್ತಕ್ಕಂಥ ಕೋನಗಳಾಗಿವೆ. ಈ ರೀತಿಯಾಗಿತ್ತಪ್ಪ ಅಂತಂದರೆ ಅಂಥವನ್ನ ನಾವೇನಂತ ಕರಿತೀವಿ? ಅನುರೂಪ ಕೋನಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, ಇದೇ ರೀತಿಯಾಗಿದ್ದಾನೆ ಇದು. ಅದಕ್ಕೆ ಏನು ಮಾಡ್ತೀನಿ ನಾನು? 80 ಡಿಗ್ರಿ ಆದರೆ ಜೆಡ್ is equal to ಏನು? 80 ಡಿಗ್ರಿ ಅಂತ ಬರಿತೀನಿ. ಅದಕ್ಕೆ ಏನು ಮಾಡಿದ್ದೀನಿ ಇಲ್ಲಿ? ಜೆಡ್ is equal to 80 degree ಅಂತ ಬರೆದಿದ್ದೀನಿ. ಇದಾದ ನಂತರ ಪ್ರಶ್ನೆ 5, ಇಲ್ಲಿ ಏನು ಕಂಡುಹಿಡಿಬೇಕು ನಾವು? ಎಕ್ಸ್ನ ಬೆಲೆ, ವೈನ ಬೆಲೆ ಮತ್ತು ಜೆಡ್ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ತ್ರಿಭುಜ DAB ನೋಡಿ, ಇಲ್ಲಿ ಡಿ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಬಿ ಇದೆ. ಈ ತ್ರಿಭುಜ DAB ಅಂದರೆ ಒಂದು ತ್ರಿಭುಜ ಸಿಕ್ತು ನಮಗೆ. ಏನು ಗೊತ್ತಿದೆ? ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ? 180 ಡಿಗ್ರಿ ಇರ್ತದೆ. ಹಾಗಾದ್ರೆ ನೋಡಿ, ಇಲ್ಲಿ ಕೋನ ಎಕ್ಸ್, ಕೋನ ವೈ ಪ್ಲಸ್ ಕೋನ ಬಿ ಬೆಲೆ ನಮ್ಗೆ ಗೊತ್ತಿದೆ. ಇಲ್ಲಿ 40 ಡಿಗ್ರಿ ಅಂತ ಕೋನ ಬಿ ಬೆಲೆ ಕೊಟ್ಟಿದ್ದಾರೆ. ಕೋನ ಬಿ is equal to 180 degree. ಕೋನ ಎಕ್ಸ್ ಪ್ಲಸ್ ಕೋನ ವೈ ಪ್ಲಸ್ ಕೋನ ಬಿ ಬೆಲೆ ಎಷ್ಟಿದೆ ಇಲ್ಲಿ? 40 ಡಿಗ್ರಿ, 40 ಡಿಗ್ರಿ ಅಂತ ತೊಗೊಂಡಿದ್ದೀನಿ.
ಮತ್ತೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಕೋನ ಎಕ್ಸ್ is equal to ಇಲ್ಲಿ ನೋಡಿ 112 ಡಿಗ್ರಿ ಇದೆ. ಈ ಸಮಾಂತರ ಚತುರ್ಭುಜ ಆದರೆ ಈ ಸಮಾಂತರ ಚತುರ್ಭುಜದ ಅಭಿಮುಖ ಕೋನ ಯಾವುದು? ವಾಯ್ ಇದೆ. ಹಾಗಾದರೆ ವಾಯಿನ ಬೆಲೆಯನ್ನು ನಾನು ಏನು ಮಾಡ್ಬೋದು? 112 ಡಿಗ್ರಿ ಅಂತ ಬರಿಬೋದು. ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತದೆ. ಅದಕ್ಕೆ ಏನು ಮಾಡಿದ್ದೀನಿ ಇಲ್ಲಿ ನಾನು ವಾಯಿನ ಬೆಲೆ 112 ಅಂತ ಬರ್ಕೊಂಡಿದ್ದೀನಿ. ಈ 112 ಪ್ಲಸ್ 140 ಕೂಡಿದಾಗ ನಮಗೆ ಎಷ್ಟು ಬರುತ್ತೆ ನೋಡಿಲಿ, 112 ಪ್ಲಸ್ 40 ಕೂಡಿ 2 4 1 5 152 ಬಂತು. ನೋಡಿಲಿ ಕೋನ ಎಕ್ಸ್ ಕಂಡುಹಿಡಿಬೇಕು ನಾವು. 152 ಬಂತು. 152 ಆ ಕಡೆ ಕಳೆದಾಗ ಮೈನಸ್ ಆಗುತ್ತೆ. 180ರಲ್ಲಿ 152 ಕಳೆದಾಗ ಎಕ್ಸ್ನ ಬೆಲೆ ಎಷ್ಟು ಸಿಕ್ತು ನಮಗೆ? 28 ಸಿಕ್ತು. ಇವಾಗ ಕೋನ ಎಕ್ಸ್ is equal to ಕೋನ ಜೆಡ್ ಆಗುತ್ತೆ, ಯಾಕಂದರೆ ಪರ್ಯಾಯ ಕೋನಗಳು. ಇವಾಗಲಾದರೂ ಹೇಳಿದ ನಾನು ಜೆಡ್ ಶೇಪ್ ಬಂದಿತ್ತಪ್ಪ ಅಂತಂದರೆ ಅಂಥ ಕೋನಗಳಿಗೆ ಪರ್ಯಾಯ ಕೋನಗಳು ಅಂತ ಕರಿತೀವಿ. ಈ ರೀತಿಯಾಗಿ ಜೆಡ್ ಶೇಪ್ ಇರ್ತದೆ, ಆಕಾರದಲ್ಲಿ ಇರ್ತದೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಇಲ್ಲಿ ಕೋನ ಜೆಡ್ ಸಮೇತ ಏನು ತೊಗೊಂಡಿದ್ದೀನಿ? 28 ಡಿಗ್ರಿ ಅಂತ ತಗೊಂಡಿದ್ದೀನಿ, ಯಾಕಂದರೆ ಪರ್ಯಾಯ ಕೋನಗಳು. ಪ್ರಶ್ನೆ 3, ಚತುರ್ಭುಜ ABCDಯಲ್ಲಿ ಕೆಳಗಿನಂತೆ ಆದಾಗ ಅದು ಸಮಾಂತರ ಚತುರ್ಭುಜವಾಗಬಹುದೇ ಅಂತ ಕೊಟ್ಟಿದ್ದಾರೆ. ಇಲ್ಲೇನು ಕೊಟ್ಟಿದ್ದಾರೆ? ಕೋನ ಡಿ ಕೊಟ್ಟಿದ್ದಾರೆ. ಕೋನ ಡಿ ಪ್ಲಸ್ ಕೋನ ಬಿ is equal to 180 degree ಅಂತ ಕೊಟ್ಟಿದ್ದಾರೆ. ಯಾವಾಗಪ್ಪ ಇದು ಕೋನ ಡಿ ಏನಾಗಿರ್ಬೋದು ನಮಗೆ? 90 ಡಿಗ್ರಿನ ಆಗಿರ್ಬೋದು. ಕೋನ ಬಿ ಏನಾಗಿರ್ಬೋದು? 90 ಡಿಗ್ರಿನ ಆಗಿರ್ಬೋದು. ಇವೆರಡನ್ನು ಕೂಡಿಸಿದ ನಮಗೆ ಎಷ್ಟು ಬಂತು? 180 ಡಿಗ್ರಿ ಬಂತು. ಹಾಗಾದರೆ ಕೋನ ಡಿ ಪ್ಲಸ್ ಕೋನ ಬಿ is equal to 180 degree ಆಗಲೂಬಹುದು ಅಂತ ಬರೆದಿದ್ದೀನಿ ನಾನು, ಮತ್ತು ಆಗದೆಯೂ ಇರಬಹುದು. ಅಂದರೆ ಚತುರ್ಭುಜ ಏನಾಗಬಹುದು? ಒಂದು ಚತುರ್ಭುಜ ಕೋನ ಡಿ ಪ್ಲಸ್ ಕೋನ ಬಿ 180 ಡಿಗ್ರಿ ಆದಾಗ ಆಗಲೂಬಹುದು ಅಥವಾ ಆಗದೆಯೂ ಇರಬಹುದು. ಇದಾದ ನಂತರ ಎರಡನೇ ನೋಡಿ, AB is equal to DC 8 centimetre. ಅಂದರೆ AB ಅಂದರೆ ಇಲ್ಲಿ ಕೊಟ್ಟಿದ್ದಾರೆ AB is equal to 8 centimetre ಅಂತೆ, DC is equal to 8 centimetre. ಮತ್ತು AD ಎಷ್ಟು ಕೊಟ್ಟಿದ್ದಾರೆ? 4 ಸೆಂಟಿಮೀಟರ್ನ ಕೊಟ್ಟಿದ್ದಾರೆ. ಇಲ್ಲಿ BC 4.4 ಸೆಂಟಿಮೀಟರ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಮಗೆ ಈಗಾಗಲೇ ಗೊತ್ತಿದೆ ಸಮಾಂತರ ಚತುರ್ಭುಜದ ಒಂದು ಜೊತೆ ಅಭಿಮುಖ ಬಾಹುಗಳು ಏನಾಗಿರ್ತವೆ? ಸಮ ಆಗಿರ್ತವೆ. ಇಲ್ಲಿ AC ಬಾಹು ಮತ್ತು AB ಬಾಹು ಸಮ ಇದೆ, ಆದರೆ AD ಬಾಹು ಮತ್ತು BC ಬಾಹು ಸಮ ಆಗಿಲ್ಲ. ಯಾಕಂದರೆ ಇಲ್ಲಿ 4 ಸೆಂಟಿಮೀಟರ್ ಇದ್ದರೆ ಇದು 4.4 ಸೆಂಟಿಮೀಟರ್ ಇದೆ. ಆದ್ದರಿಂದ ನಾವೇನು ಮಾಡಬೇಕು? ಸಮಾಂತರ ಚತುರ್ಭುಜ ರಚಿಸುವುದು ಸಾಧ್ಯವಿಲ್ಲ, ಏಕೆಂದರೆ ಒಂದು ಜೊತೆ ಅಭಿಮುಖ ಬಾಹುಗಳು ಸಮವಾಗಿಲ್ಲ. ಆ ಒಂದು ಜೊತೆ ಅಭಿಮುಖ ಬಾಹುಗಳು ಯಾವುವು? AD ಮತ್ತು BC. ಇದಾದ ನಂತರ ಕೋನ ಎ, ಇಲ್ಲಿ ನೋಡಿ, ಕೋನ ಎ 70 ಡಿಗ್ರಿ ಇದೆ ಅಂತ, ಕೋನ ಸಿ 65 ಡಿಗ್ರಿ. ಇದು ಸಾಧ್ಯವಿಲ್ಲ. ಯಾಕಪ್ಪ ಅಂತಂದ್ರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳೇನಾಗಿರ್ತವೆ? ಸಮ ಆಗಿರ್ತವೆ. ಕೋನ ಎ 70 ಡಿಗ್ರಿ ಇತ್ತಪ್ಪ ಅಂತಂದರೆ ಕೋನ ಸಿನೂ ಏನಾಗಿರ್ಬೇಕು ನಮಗೆ? 70 ಡಿಗ್ರಿ ಇರಬೇಕು. ಯಾಕಪ್ಪ ಅಂತಂದರೆ ಅಭಿಮುಖ ಕೋನಗಳು ಸಮ ಆಗಿರ್ತವೆ. ಆದರೆ ಇಲ್ಲಿ ಏನು ಕೊಟ್ಟಿದ್ದಾರೆ? ಕೋನ ಎ 70 ಡಿಗ್ರಿ ಅಂತ ಕೊಟ್ಟಿದ್ದಾರೆ, ಕೋನ ಸಿ 65 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಆದ್ದರಿಂದ ಸಮಾಂತರ ಚತುರ್ಭುಜ ರಚಿಸಲು ಸಾಧ್ಯವಿಲ್ಲ, ಏಕೆಂದರೆ ಅಭಿಮುಖ ಕೋನಗಳು ಸಮವಿಲ್ಲ ಅಂತ ಬರಿತೀವಿ. ಇದಾದ ನಂತರ ಪ್ರಶ್ನೆ 4 ನೋಡಿಲ್ಲಿ, ಎರಡು ಅಭಿಮುಖ ಕೋನಗಳು ಸಮವಾಗಿರುವ ಚತುರ್ಭುಜವಲ್ಲದ ಒಂದು ಚತುರ್ಭುಜದ ಕಚ್ಚಾ ಚಿತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಾವು ಕಚ್ಚಾ ಚಿತ್ರವನ್ನು ಮಾತ್ರ ಬರೀಬೇಕು. ನೀವೇನು ಮಾಡಿ, ಕೋನ ಮಾಪಕವನ್ನು ಇಟ್ಕೊಂಡು ಒಂದು ಸರಳ ರೇಖೆಯನ್ನು ಎಳೆದು 110 ಡಿಗ್ರಿ 110 ಡಿಗ್ರಿ ಅಂತ ತಗೊಂಡು ಒಂದು ಕಚ್ಚಾ ಚತುರ್ಭುಜವನ್ನು ಎಳಿಬೇಕು. ಅದನ್ನು ನಾನು ಏನು ಮಾಡಿದ್ದೀನಿ, ಈ ರೀತಿಯಾಗಿ ಎಳೆದಿದ್ದೀನಿ. ಪ್ರಶ್ನೆ 5, ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳ ಅಳತೆಗಳು ಎಷ್ಟಿದೆ? 3:2 ಅನುಪಾತದಲ್ಲಿದೆ ಅಂತ. ಸಮಾಂತರ ಚತುರ್ಭುಜದ ಪ್ರತಿ ಕೋನ ಕಂಡುಹಿಡಿಯಿರಿ ಅಂತ ಕೊಂಡೆ. ಹಾಗಾದರೆ ಈ ಕೋನ ಬಿ ಅನ್ನು ಕಂಡುಹಿಡಿಬೇಕು, ಕೋನ ಸಿ ಅನ್ನು ಕಂಡುಹಿಡಿಬೇಕು, ಕೋನ ಡಿ ಅನ್ನು ಕಂಡುಹಿಡಿಬೇಕು, ಕೋನ ಎ ಬೆಲೆಯನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಕೋನ ಎ ಮತ್ತು ಕೋನ ಬಿಯ ಅನುಪಾತ ಕೊಟ್ಟಿದ್ದಾರೆ ಎಷ್ಟು? 3:2 ಅಂತ ಕೊಟ್ಟಿದ್ದಾರೆ. ನಾ ಈ ಕೋನ ಎ ಐತಲ್ಲ, ಅದೇನು 3 ಅಂದರೆ 3x ಅಂತ ತೊಗೊತೀನಿ. ಮತ್ತು ಕೋನ ಬಿಯನ್ನು is equal to 2x ಆಗಿರಲಿ ಅಂತ ತೊಗೊತೀನಿ. ಇಲ್ಲಿ ನೋಡಿ, ಕೋನ ಎ ಮತ್ತು ಕೋನ ಬಿ ಏನಾಗೆ ಒಂದೇ ಬದಿಯಲ್ಲಿರುವುದೇ. ಹಾಗಂದ್ರೆ ಇವ ಇಂತಹ ಕೋನಗಳಂತ ಕರಿತೀವಿ, ಪಾರ್ಶ್ವಕೋನಗಳು ಅಂತ ಕರಿತೀವಿ. ಪಾರ್ಶ್ವಕೋನಗಳ ಮೊತ್ತ ಎಷ್ಟಿದೆ? 180 ಡಿಗ್ರಿ. ನಾ ಏನು ಬರಿತೀನಿ, ಇದನ್ನ ಈ ರೀತಿಯಾಗಿ ಬರ್ಕೊತೀನಿ. 3x plus 2x is equal to 180 degree ಅಂತ ಬರಿತೀನಿ. ಇಲ್ಲಿ ನೋಡಿ, 3x ಮತ್ತು 2x ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? 5x ಬಂತು. Is equal to ಎಷ್ಟು ಬಂತು? 180 ಡಿಗ್ರಿ. X is equal to ಎಷ್ಟು ಬಂತು ಹಾಗಾದರೆ? 180. ಈ 5ನ್ನು ಕೆಳಗಡೆ ತಂದಾಗ ಭಾಗಿಸುವಂಥ ಕಾರ್ಯ ನಡೀತಿಲ್ಲಿ. ಎಕ್ಸ್ is equal to 180ನ್ನು ಭಾಗಿಸಿ ಇಲ್ಲಿ 180 ಬಾಗಿಲೆ 5, 5 ಮೂರಲೆ ಎಷ್ಟು ನಮಗೆ? 15 ಬರುತ್ತಾ. 8ರಲ್ಲಿ 5 ಹೋಯ್ತು 3, 1ರಲ್ಲಿ 1 ಹೋಯ್ತು 0. ಇನ್ನೆಷ್ಟು ಉಳಿತು ಇಲ್ಲಿ? 0 ಉಳಿತು, 0ಯನ್ನು ಇಳಿಸ್ಕೊತೀನಿ. ಐದಾರಲೆ ಎಷ್ಟು ಬಂತು? 30. 30ರಲ್ಲಿ 30 ಹೋಯ್ತು 0. ಇಲ್ಲಿ ಎಷ್ಟು ಬಂತು ನಮಗೆ? ಎಕ್ಸ್ನ ಬೆಲೆ 36. ಎಕ್ಸ್ನ ಬೆಲೆ 36 ಬಂತು. ಇಲ್ಲಿ ನೋಡಿ ಎಷ್ಟು ಬರ್ತೀನಿ ನಾನು, ಕೋನ A is equal to 3x ಅಂತ ಬರ್ತೀನಿ. ಈ ಎಕ್ಸ್ನ ಬೆಲೆ 36 ಸಿಕ್ತಲ್ಲ, ಈ ಎಕ್ಸ್ನ ಬೆಲೆ ಇಲ್ಲಿ ಹಾಕ್ಕೊತೀನಿ ನಾನು ಇವಾಗ. 3 ಇಂಟು 36 ಗುಣಿಸಿದಾಗ ಎಷ್ಟು ಬರುತ್ತೆ ನಮಗೆ? ಮೂರಾರಲೆ 18, ಕೈಲ 1, 3 ಮೂರಲೆ 9, 1 10, 108 ಬಂತು. ಇಲ್ಲಿ ಇನ್ನೊಂದಿದೆ, ಕೋನ ಬಿ ಅನ್ನು ಕಂಡುಹಿಡಬೇಕಲ್ಲ ನಾವು. ಕೋನ ಬಿ ಎಷ್ಟೈತಿ ಇಲ್ಲಿ? 2. ಕೋನ ಬಿ is equal to 2x ಅಂತ ಇದೆ. 2 ಗುಂಡ್ಲೆ ಎಕ್ಸ್ನ ಬೆಲೆ 36, 2 ಆರ್ಲೆ 12, ಕೈಲಿ ಬಂತು 1 72. 2ನ್ನು 36 ಜೊತೆ ಗುಣಿಸಿದಾಗ ಎಷ್ಟು ಬಂತು ನಮಗೆ? 72. ನೋಡಿ ಕೋನ ಎ ಎಷ್ಟು ಬಂತು? ಕೋನ ಎ ಎಷ್ಟಿದೆ ಇಲ್ಲಿ? 108. ಕೋನ ಬಿ ಎಷ್ಟಿದೆ ಇಲ್ಲಿ? 72.
ಹಾಗಾದರೆ ಇವಾಗ ಕೋನ ಡಿ ಬೆಲೆಯನ್ನು ಹೇಳ್ಬೋದಾ ನಾನು? ಕೋನ ಡಿ ಬೆಲೆಯನ್ನು ಹೇಳ್ಬೋದು. ಯಾಕಂದರೆ ಅಭಿಮುಖ ಕೋನಗಳು ಏನಾಗಿರುತ್ತೆ? ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ ಆಗಿರ್ತವೆ. ಆದ್ದರಿಂದ ಕೋನ ಡಿ is to 72 ಅಂತ ಬರಿತೀನಿ ನಾನು. ಇವಾಗ ಅದೇ ರೀತಿಯಾಗಿ ಕೋನ ಸಿ ಇದೆ. ಕೋನ ಎ 108 ಇದ್ದರೆ ಕೋನ ಸಿ ಎಷ್ಟಿರುತ್ತೆ? 108 ಇರುತ್ತೆ. ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ ಅಂತ ಬರಿತೀನಿ. ಏನಂತ ಬರಿತೀನಿ ನಾನು? ಅಭಿಮುಖ ಕೋನಗಳು ಸಮ, ಅಭಿಮುಖ ಕೋನಗಳು ಸಮ ಅಂತ ಬರಿತೀನಿ. ಇದಾದ ನಂತರ ಪ್ರಶ್ನೆ 6. ಒಂದು ಸಮಾಂತರ ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಸಮವಾಗಿವೆ. ಎರಡು ಪಾರ್ಶ್ವಕೋನಗಳು ಏನಾಗಿದಾವಂತೆ? ಸಮ ಆಗಿದಾವಂತೆ. ಒಂದು ಸಮಾಂತರ ಚತುರ್ಭುಜದ ಪ್ರತಿ ಕೋನದ ಅಳತೆ ಕಂಡುಹಿಡಿಯಿರಿ ಅಂತ. ಕೋನ ಎ ಮತ್ತು ಕೋನ ಬಿ ಸಮನಾಗಿತ್ತಪ್ಪ ಅಂತಂದ್ರೆ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮ ಆಗಿರ್ತವೆ. ನಾನು ಕೋನ ಎನ ಎಷ್ಟಾದರೂ ತಗೋಬೋದು. ಆದ್ದರಿಂದ ನಾನು ಏನು ಮಾಡಿದ್ದೀನಿ, ಕೋನ ಎನ ಸಮ ಆಗಿತ್ತಪ್ಪ ಅಂತಂದರೆ ಕೋನ ಸಿನೂ ಏನಾಗಿರ್ತದೆ? ಸಮ ಆಗಿರ್ತದೆ. ಯಾಕಂದರೆ ಅಭಿಮುಖ ಕೋನಗಳು ಸಮ ಆಗಿರ್ತವೆ ಸಮಾಂತರ ಚತುರ್ಭುಜದ್ದು. ಇದಾದ ನಂತರ ಕೋನ ಬಿ ಅನ್ನು ತಗೊಂಡಾಗ ಏನಾಗುತ್ತೆ? ಕೋನ ಡಿನೂ ಏನಾಗಿರ್ತದೆ? ಸಮ ಆಗಿರ್ತದೆ. ಅದಕ್ಕೆ ನಾನು ಏನು ಬರ್ತೀನಿ, ಆದ್ದರಿಂದ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳು 90 ಡಿಗ್ರಿ ಆಗಿರ್ತವೆ ಅಂತ ತೊಗೊಂಡಿದ್ದೀನಿ. ಯಾಕಂದರೆ ಯಾವಾದರೂ ಕೋನಗಳನ್ನು ತಗೊಂಡು ನಾವೇನು ಮಾಡ್ಬೋದು, ಈ ಎರಡು ಬಾಹುಗಳು ಎರಡು ಕೋನಗಳು ಸಮ ಅಂತ ಸಾಧಿಸುವಂಥ ಕಾರ್ಯ ಇಲ್ಲಿ ನಡೆದಿದೆ. ಪ್ರಶ್ನೆ 7, ಪಕ್ಕದಲ್ಲಿ ಕೊಟ್ಟಿರುವ ಚಿತ್ರ ಸಮಾಂತರ ಚತುರ್ಭುಜ HOPE ಆಗಿದೆ. ಕೋನಗಳು ಎಕ್ಸ್, ವೈ ಮತ್ತು ಜೆಡ್ನ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅವುಗಳನ್ನು ಕಂಡುಹಿಡಿಯಲು ಬಳಸಿದ ಗುಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ನಾ ಏನು ಮಾಡ್ತೀನಿ, ಮೊದಲು ಈ HOP ಅಂತ ಇದೆಯಲ್ಲ, ಈ ಕೋನದ ಓದ ಅಳತೆಯನ್ನು ಕಂಡುಹಿಡಿಯೋಣ. ಇಲ್ಲಿ ನೋಡಿ, HOP plus 70 degree is equal to 180 degree ಏನಾಗಿರುತ್ತೆ? ಸರಳ ಯುಗ್ಮಗಳು ಅಂತ ಬರೆದಿದ್ದೀನಿ. ಇಲ್ಲಿ ನೋಡಿ, ಒಂದು ರೇಖೆಯನ್ನು ಎಳೆದಾಗ ಅದರ ಮೇಲೆ ಒಂದು ಕಿರಣ ಬಂದು ನಿಂತಿದೆ ಅಂತ ತಿಳ್ಕೊರಿ. ಆಗ ಏನಾಗುತ್ತಪ್ಪ ಅಂತಂದರೆ ಈ ಎರಡು ಕೋನಗಳ ಮೊತ್ತ ಏನಾಗಿರ್ತದೆ? 180 ಡಿಗ್ರಿ ಅಂತ ಆಗುತ್ತೆ. ಇಲ್ಲಿ ನೋಡಿ, ನಾ ಇದೇ ಇವಾಗ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಒಂದು ರೇಖೆಯ ಮೇಲೆ ಒಂದು ಕಿರಣ ಬಂದು ನಿಂತಾಗ ಈ ಕೋನ ಮತ್ತು ಈ ಕೋನಗಳ ಅಳತೆ ಎಷ್ಟಾಗಿರ್ತದೆ? 180 ಡಿಗ್ರಿ ಆಗಿರ್ತದೆ ಅಂತ ಇಲ್ಲಿ ಬರ್ಕೊಂಡಿದ್ದೀನಿ. ನೋಡಿ, HOP ಬೆಲೆಯನ್ನು ಕೊಟ್ಟಿಲ್ಲ, ಹಾಗೆ ಬರ್ಕೊಂಡಿದ್ದೀನಿ. ಪ್ಲಸ್ ಇದರ ಬೆಲೆಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕೋನದ್ದು 70 ಡಿಗ್ರಿ ಅಂತ ಬರ್ಕೊಂಡಿದ್ದೀನಿ. Is equal to 180 degree. ಈ 70ನ್ನು ಈ ಕಡೆ ತಗೊಂಡು ಹೋದಾಗ 180 ಮೈನಸ್ 70 ಸಿಗುತ್ತೆ. ಈ 180ರಲ್ಲಿ 70 ಕಳೆದಾಗ ಎಷ್ಟು ಬರುತ್ತೆ ನಮಗೆ? 110 ಡಿಗ್ರಿ ಬರುತ್ತೆ. ಕೋನ ಓದ ಬೆಲೆ ಎಷ್ಟು ನಮಗೆ? 110 ಡಿಗ್ರಿ ಗೊತ್ತಾಯ್ತು. ಇವಾಗ ಇಲ್ಲಿ ಕೋನ ಎಕ್ಸ್ ಇದೆ, ಇದೊಂದು ಸಮಾಂತರ ಚತುರ್ಭುಜ ಆಯ್ತಪ್ಪ ಅಂತಂದರೆ ಈ ಕೋನದ ಅಭಿಮುಖ ಕೋನ ಯಾವುದು? ಎಕ್ಸ್. ಎಕ್ಸ್ನ ಬೆಲೆ ಏನಾಗಿರ್ತದೆ? 110 ಡಿಗ್ರಿ ಆಗಿರ್ತದೆ. ಇಲ್ಲಿ ನೋಡಿ, ಅದನ್ನೇ ಬರ್ಕೊಂಡಿದ್ದೀನಿ. ಕೋನ X is equal to HOP is equal to 110 degree, ಯಾಕಂದರೆ ಅಭಿಮುಖ ಕೋನಗಳು.
ಇವಾಗ ನೋಡಿ, ಇಲ್ಲಿ ಇ ಇದೆ, ಇಲ್ಲಿ ಎಚ್ ಇದೆ, ಇಲ್ಲಿ ಓ ಇದೆ. ನಾ ಆವಾಗಲೇ ಹೇಳಿದೆ ನಿಮಗೆ, ಒಂದೇ ಬದಿಯಲ್ಲಿನ ಪಾರ್ಶ್ವಕೋನಗಳ ಮೊತ್ತ ನೂರ ಎಷ್ಟಿರುತ್ತೆ? 80 ಡಿಗ್ರಿ ಇರುತ್ತೆ ಅಂತ ಕೊಟ್ಟಿದ್ದೇನೆ. ಇಲ್ಲಿ 110 ಡಿಗ್ರಿ ಇದೆ. ಆದರೆ ಈ ಪೂರ್ಣ ಕೋನ ಹೆಚ್ಚಿದ ಬೆಲೆ ಎಷ್ಟಿರುತ್ತೆ? 70 ಡಿಗ್ರಿ ಆಗಿರುತ್ತೆ. ಯಾಕಪ್ಪ ಅಂದರೆ 110ನ್ನು 70ರ ಜೊತೆ ಕೂಡಿಸಿದಾಗ 180 ಬರುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಕೋನ EHO is equal to 70 degree, ಯಾಕಂತಂದರೆ ಅನುರೂಪ ಕೋನಗಳು. ಮತ್ತು ಕೋನ ಜಡ್ದ ಬೆಲೆಯನ್ನು ಕಂಡುಹಿಡಬೇಕು. ಕೋನ ಜಡ್ದ ಬೆಲೆಯನ್ನು ಕಂಡುಹಿಡಬೇಕಾದ್ರೆ ಈ ಪೂರ್ಣ ಕೋನದ ಅಳತೆ ಎಷ್ಟಿದೆ? 70 ಡಿಗ್ರಿ. ಈ 70 ಡಿಗ್ರಿ ಬರ್ಕೊಂಡಿದ್ದೀನಿ. ಮತ್ತು ಈ ಒಂದೇ ಕೋನದ ಅಳತೆ ಎಷ್ಟಿದೆ? 40 ಡಿಗ್ರಿ. ಮೈನಸ್ 40 ಡಿಗ್ರಿ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಕೋನ ಜಡ್ದ ಬೆಲೆ 30 ಡಿಗ್ರಿ ಅಂತ ಬರುತ್ತೆ. ಇದಾದ ನಂತರ ತ್ರಿಭುಜ PHOದಲ್ಲಿ ಕೋನ ವಾಯ್ ಪ್ಲಸ್ ಕೋನ ಜೆಡ್ ಬೆಲೆ ಗೊತ್ತಿಲ್ಲ ನಮಗೆ. ಅದಕ್ಕೆ ಏನು ಮಾಡಿದ್ದೀನಿ, ಕೋನ ವಾಯ್ದು ಕೋನ ಜೆಡ್ದು ಹಾಗೆ ಬರ್ಕೊಂಡಿದ್ದೀನಿ. ಮತ್ತು ಇದರ ಬೆಲೆ ಗೊತ್ತಿದೆ, PHOPದ ಬೆಲೆ ಗೊತ್ತಿದೆ ಎಷ್ಟು? 110 ಡಿಗ್ರಿ is equal to 180 degree. ಯಾಕಂದರೆ ಈ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ. ಇವಾಗ ಈ 110 ಪ್ಲಸ್ 30ನ್ನು ಕೂಡಿದಾಗ ಎಷ್ಟು ಬರುತ್ತೆ ನಮಗೆ? 140. ಈ 140ನ್ನು ಬಲಗಡೆ ಒಯ್ದಾಗ ಮೈನಸ್ ಚಿಹ್ನೆ ಆಗುತ್ತೆ. Y is equal to 180 minus 40, Y is equal ಎಷ್ಟು ಬಂತು ನಮಗೆ? 140 ಡಿಗ್ರಿ ಬಂತು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.